ಗ್ರಾಮ ಪಂಚಾಯಿತಿ ಪಿಡಿಒ 15 ಟಿನ್ ಫೈನಾನ್ಸ್ ಅಡಿಯಲ್ಲಿ 45 ಲಕ್ಷ ಗೋಲ್ಮಾಲ್ ಮಾಡಿರುವಂಥದ್ದು. ದೇವರೆಡ್ಡಿಹಳ್ಳಿಯ ಗ್ರಾಮ ಪಂಚಾಯಿತಿ ಪಿಡಿಒ ವೇದ ವಾಸಲು ಬಣ್ಣ ಬಯಲಾಗಿದೆ. ಇದು Chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಅವ್ಯವಹಾರ ಮಾಡಿರುವಂಥದ್ದು. ಇನ್ನ ದೇವರೆಡ್ಡಿಹಳ್ಳಿಯ ಗ್ರಾಮ ಪಂಚಾಯಿತಿಗೆ ಒಟ್ಟು 6 ಹಳ್ಳಿಗಳಿವೆ. ಎಲ್ಲ ಹಳ್ಳಿಗಳಿಗೆ ಕುಡಿಯುವ ನೀರು, ರಸ್ತೆ, ವಿದ್ಯುತ್ ಅಭಿವೃದ್ಧಿ ಹೀಗೆ ಮರುಹಂಚಿಕೆ ಮಾಡ್ತೀನಿ ಅಂತ ಈ ಅವ್ಯವಹಾರವನ್ನ ಮಾಡಿರುವಂಥದ್ದು. ಇನ್ನು ಜನಸಾಮಾನ್ಯರು ಓಡಾಡುವ ರಸ್ತೆ ಮಳೆ ನೀರಿನಿಂದ ಕೊಚ್ಚಿ ಹೋದ ದೃಶ್ಯಾವಳಿಗಳು ಕೂಡ ಸೆರೆ ಸಿಕ್ಕಿವೆ. ರಸ್ತೆಯಲ್ಲಿ ಓಡಾಡುವ ಜನಸಾಮಾನ್ಯರು ಹರಸಾಹಸ ಮಾಡ್ತಿದ್ದಾರೆ. ದೇವರೆಡ್ಡಿಹಳ್ಳಿಯ ಪಿಡಿಒ ಹಣ ಪಡೆದುಕೊಳ್ಳುವ ದೃಶ್ಯ ಕೂಡ ಈಗ ವೈರಲ್ ಆಗಿದೆ. ಒಂದು ಈ ಸ್ವತ್ತು ಖಾತೆಗೆ 10,000 ರಿಂದ 15,000 ಬೇಡಿಕೆಯನ್ನ ಇಟ್ಟಿದ್ದಾರೆ ಈ ಪಿಡಿಒ. ಇನ್ನ ಪಿಡಿಒ ವೇದ ವಾಸಲು 5,000 ಬೇಡಿಕೆ ಇಟ್ಟ ವೇಳೆ ರೈತ 4,000 ರೂಪಾಯಿ ಕೊಟ್ಟ ವಿಡಿಯೋ ವೈರಲ್ ಕೂಡ ಆಗಿದೆ. ಪಿಡಿಒ ಹಣ ಪಡೆದು ಈ ಸ್ವತ್ತು ಕೊಡದೆ ಪರದಾಡಿಸುತ್ತಿರುವ ವಿಡಿಯೋ ಕೂಡ ಸಿಕ್ಕಿರುವಂತದ್ದು. ದೇವರೆಡ್ಡಿಹಳ್ಳಿಯ ಗ್ರಾಮ ಪಂಚಾಯಿತಿ ಸೇರುವ ಬಾರ್ ಲೈಸೆನ್ಸ್ಗೆ ಹಣ ಪಡೆದ ಆರೋಪ ಇವರ ಮೇಲಿದೆ. ನಾನು ರಿಟೈರ್ಡ್ ಆಗುತ್ತೇನೆ, ಬೇಗ ಬೇಗ ಈ ಸ್ವತ್ತು ಖಾತೆ ಮಾಡಿಸಿಕೊಳ್ಳಿ ಎಂದು ಹಣ ಪೀಕಿದ ಆರೋಪ. ಈ ಸ್ವತ್ತು ಕೇಳಲು ಹೋದ ಜನಸಾಮಾನ್ಯರಿಗೆ ಪಿಡಿಒ ಉಡಾಫೆ ಮಾತುಗಳಿಂದ ನಿಂದಿಸಿರುವಂಥದ್ದು. 4ರಿಂದ 5 ವರ್ಷವಾದರೂ ಈ ಸ್ವತ್ತು ಖಾತೆ ಕೊಡದ ಪಿಡಿಒ ವೇದವಾಸಲು 15 ಫೈನಾನ್ಸ್ ವಿಚಾರವಾಗಿ ಧ್ವನಿ ಎತ್ತಿದ ಮಾಧ್ಯಮದವರಿಗೆ ಉತ್ತರಿಸಿದ್ದಾರೆ ಈ ಪಿಡಿಒ. ಗ್ರಾಮಸ್ಥರು ಇಒ ಹಾಗೂ ಸಿಎಸ್ಗೆ ಮನವಿ ಕೊಟ್ಟರೂ ಕ್ಯಾರೆ ಮಾಡದೆ ಮೇಲಧಿಕಾರಿಗಳು ಜನರಿಗೆ ಆಟವನ್ನು ಆಡಿಸ್ತಿರುವಂಥದ್ದು. ಸ್ಥಳೀಯ ಗ್ರಾಮಸ್ಥರು ಅಲೆದಾಡಿ ಬೇಸತ್ತು ಟಿವಿ ಮಾಧ್ಯಮಗಳಿಗೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಇಂಥ ಭ್ರಷ್ಟ ಪಿಡಿಒ ವೇದ ವಾಸಲು ಅವರನ್ನ ಅಮಾನತುಗೊಳಿಸಿ ಎಂದು ಮಾಧ್ಯಮದವರಿಗೆ ಮನವಿಯನ್ನು ಕೂಡ ಮಾಡಿದ್ದಾರೆ. ಮೌನೇಶ್ ಆಚಾರ್, Challakere, Janataatv.